ಗಿಲ್ಲಿಯನ್ನ ಬಿಗ್ ಬಾಸ್ ಗೆಲ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಯಾಕಂದ್ರೆ ಗಿಲ್ಲಿಯನ್ನ ಬಿಟ್ಟರೆ ಮತ್ತೆ ಯಾರು ಬಿಗ್ ಬಾಸ್ ಅವರಿಗೆ ಕಾಣ್ತಾ ಇಲ್ವಾ? ಪದೇ ಪದೇ ರಕ್ಷಿತಾನ ಡೌನ್ ಮಾಡ್ತಾ ಇರೋದು ಯಾಕೆ ಬಿಗ್ ಬಾಸ್? ಬೇರೆಯವ್ರನ್ನ ಗೆಲ್ಸೋ ಪ್ರಯತ್ನದಲ್ಲಿ ಬಿಗ್ ಬಾಸ್ ಇದ್ದಾರಾ? ಇಂಥ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ನಿಮ್ಮ ಮುಂದೆ ಕೊಡ್ತೀನಿ. ನಾನು ನಿಮ್ಮ ಮಂಜುನಾಥ್ ಎಸ್ ಕದಂ, ನೀವು ನೋಡ್ತಾ ಇದ್ದೀರಾ Kadam 1st News. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ನೋಡಿ, ಬಿಗ್ ಬಾಸ್ ಅನ್ನ ಪ್ರೊಮೋ ಬಿಟ್ಟಿದ್ದಾರೆ ಇವತ್ತು ಗಿಲ್ಲಿದು. ಗಿಲ್ಲಿ ನಾವು ಇಡೀ ಪ್ರೊಮೋ ಒಬ್ಬನಿಗೆ ಒಂದು ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಅವ್ರ ಟೈಟಲ್ ಏನು ಕೊಟ್ಟಿದ್ದಾರೆ ಗೊತ್ತಾ? ಇಡೀ ಜನ ಗಿಲ್ಲಿಗೆ ಬಹುಪರಾಕ್ ಅಂತ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಏನು, ಇಲ್ಲಿ ಗಿಲ್ಲಿನೇ ಗೆಲ್ಬೇಕನ್ನೋದು ಬಿಗ್ ಬಾಸ್ಗೂ ಬೇಕಾಗಿರೋದು ಅಂತ ಇಲ್ಲಿ ಅನಿಸ್ತಾ ಇರಲ್ವಾ? ಖಂಡಿತ ಇದು ನೋಡೋರಿಗೆ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ನೀವು ನಿನ್ನೆಯ ಪ್ರೊಮೋ ಇವತ್ತಿನ ಪ್ರೊಮೋ ಕಂಪೇರ್ ಮಾಡಿ ನೋಡಿ. ನಿನ್ನೆ ಮೂರು ಜನ ಸೇರಿ ಒಂದು ಪ್ರೊಮೋ ಮಾಡಿದ್ದಾರೆ. ಯಾರು ಅದರಲ್ಲಿ ಹೈಲೈಟ್ ಮಾಡಿರೋದು ಯಾರಿಗೆ? ಧನುಷ್ಗೆ ಹೈಲೈಟ್ ಮಾಡಿದ್ದಾರೆ. ಜೊತೆಗೆ ಅದನ್ನು ಬಿಟ್ಟರೆ ಧ್ರುವಂತನನ್ನ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿ ಪ್ರೊಮೋನ ಬಿಟ್ಟಿದ್ರು. ಅದರಲ್ಲಿ ರಕ್ಷಿತಾ ಅದು ಒಂದೇ ಒಂದು ಶಾಟ್ ಇಟ್ಟಿದ್ದಾರೆ. ಏನು ಶಾಟ್ ಇತ್ತು ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ನಿನ್ನೆ ಪ್ರೊಮೋ ಬಿಟ್ಟಿದ್ರಲ್ಲಿ ಅವ್ರೇನು ಓಟ್ ಅಪೀಲ್ ಮಾಡ್ತಾ ಇದ್ರು, ಆ ಪ್ರೊಮೋ ನಿನ್ನೆ ಬಿಟ್ಟಿದ್ರಲ್ಲಿ ಒಂದು ಬಂದು ರಕ್ಷಿತಾ ಅಲ್ಲಿಂದ ಏನದು ಡೊಲ್ಲು ಕುಣಿತಾ ಇರ್ತಾರಲ್ಲ, ಅಲ್ಲಿಂದ ಬಂದು ಒಬ್ಬರನ್ನ ಹಗ್ ಮಾಡ್ತಾರೆ. ಅದನ್ನ ಬಿಟ್ಟರೆ ಮತ್ತೆ ಏನೇನೋ ಡೈಲಾಗ್ ಇಲ್ಲ, ಒಂದೇನೇನೋ ತೋರಿಸಿಲ್ಲ. ಅಂದ್ರೆ ಆ ಹೈಲೈಟ್ ಮಾಡ್ಬೇಕನ್ನೋದೇ ಅವ್ರಿಗೆ ಬೇಕಾಗಿದ್ದಿಲ್ಲ ಅನ್ಸುತ್ತೆ ಆ ಪ್ರೊಮೋ ನೋಡಿದಾಗ. ಇವತ್ತಿನ ಪ್ರೊಮೋದಲ್ಲಿ ನೋಡ್ರೆ ಗಿಲ್ಲಿನ ಪೂರ್ತಿ ಒಬ್ಬನಿಗೆ ಸಿಂಗಲ್ ಒಂಟಿ ಪ್ರೊಮೋ ಅಂತ ಒಬ್ಬನಿಗೆ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ಅವ್ನು ಮಾತಾಡೋಕ್ಕೆ ಕೊಟ್ಟಿದ್ದಾರೆ, ಅವ್ನು ಡೈಲಾಗನ್ನು ಹೊಡೆಯಕ್ಕೆ ಕೊಟ್ಟಿದ್ದಾರೆ. ಇದರಲ್ಲಿ ಈ ತಾರತಮ್ಯ ಯಾಕೆ ನೀವು ಮಾಡ್ತಾ ಇದ್ದೀರಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಬಿಗ್ ಬಾಸ್ ಅಲ್ಲಿ ಯಾರಿದ್ದಾರೆ ಅವ್ರು ಪ್ರೊಮೋ ಕಟ್ ಮಾಡಿಸೋರು, ಅವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಥವಾ ಅವ್ರಿಗೆ ಹೇಳಿ ಈ ರೀತಿನೇ ಮಾಡ್ಬೇಕಂತ ಮಾಡಿಸ್ತಾ ಇದ್ದಾರೆ? ಖಂಡಿತ ಇದನ್ನು ನೋಡ್ತಾ ಇದ್ರೆ ಎಲ್ಲೋ ಒಂಥರ ತಾರತಮ್ಯ ಅನಿಸ್ತಾ ಇದೆ. ಇನ್ನು ಬಿಗ್ ಬಾಸ್ ಅಲ್ಲಿ ಇನ್ನೇ ಉಳಿದೇ ಬಿಡ್ತು ಕೆಲವೇ ದಿನಗಳು ಮಾತ್ರ. ಈ ವಾರದಲ್ಲಿ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾರೆ, ಯಾರೋ ಒಬ್ರು ವಿನ್ನರ್ ಆಗ್ತಾರೆ, ಇನ್ನೊಬ್ರು ರನ್ನರ್ ಅಪ್ ಆಗ್ತಾರೆ. ಆದರೆ ನೀವು ನೋಡ್ತಾ ಹೋದಾಗ ಇಲ್ಲಿ ವಿನ್ನರು ಮತ್ತು ರನ್ನರ್ ಅಪ್ ಅನ್ನ ತಗೊಂತಾ ಹೋದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿನೇ ಹೈಲೈಟ್ ಮಾಡಲಾಗ್ತಾ ಇದೆ. ಜೊತೆಗೆ ಗಿಲ್ಲಿನ ನೀವೇನೇ ಹೈಲೈಟ್ ಮಾಡ್ತಾ ಇದ್ದೀರಾ, ಗೆಲ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಪಡಿ, ಏನು ತಪ್ಪೇನಿಲ್ಲ. ಆದರೆ ಒಂದು ವ್ಯಕ್ತಿತ್ವನ ಗೆಲ್ಲಿ ಅನ್ನೋದು ನಮ್ಮ ಆಶಯ. ಯಾಕಂದ್ರೆ ಗಿಲ್ಲಿ ಈಗಾಗಲೇ ಸಾಕಷ್ಟು ಗೇಮ್ಗಳಲ್ಲಿ ಗೆದ್ದು ಬಂದಿದ್ದಾನೆ. ಜೊತೆಗೆ ಅವನಿಗೆ ಒಂದು ವ್ಯಕ್ತಿತ್ವ ಅನ್ನೋ ವಿಚಾರ ಬಂದಾಗೆ ಒಂದು ಕಡೆ ಮೂಲೆಯಲ್ಲಿ ಕುತ್ಕೊಂಡು ಅಥವಾ ಒಂದು ಚೇರ್ ಮೇಲೆ ಕುತ್ಕೊಂಡು ಪದೇ ಪದೇ ಕಾಮಿಡಿ ಮಾಡೋದು, ಅದೇ ಇಡೀ ಬಿಗ್ ಬಾಸ್ ಅಲ್ಲಿ ಕಂಡು ಬಂದಿದ್ದ. ಒಂದು ಕೆಲಸದ ವಿಚಾರದಲ್ಲಿ ಮಾಡೇ ಇಲ್ಲ. ನೀವು ಅದನ್ನೇ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ರಕ್ಷಿತಾ ವರ್ಸಸ್ ಗಿಲ್ಲಿ ಆಗ್ಬಿಟ್ಟಿದೆ ಇಡೀ ಅವ್ರ ಫ್ಯಾನ್ಸಲ್ಲಿ. ನೀವು ಅಬ್ಸರ್ವ್ ಮಾಡಿ ನೋಡಿ, ರಕ್ಷಿತಾನ ನೀವು ಅಬ್ಸರ್ವ್ ಮಾಡಿದಾಗ ಎಷ್ಟು ಗಿಲ್ಲಿ ಮತ್ತು ಅವ್ನು ಕಂಪೇರ್ ಮಾಡಿದಾಗ ರಕ್ಷಿತಾ ಟಾಪ್ ಹೋಗ್ಬಿಡ್ತಾಳೆ. ಯಾಕಂದರೆ ಏನೂ ಆಟವನ್ನು ಗೊತ್ತಿಲ್ಲದೆ ಯಾವುದೇ ರೀತಿಯ ಅದರ ಬಗ್ಗೆ ತುಂಬ ಆಳಕ್ಕೆ ಇಳಿಯದೆ ಅವಳು ಹೆಂಗೆ ಬರುತ್ತೆ ಹಂಗೆ ಆಟ ಆಡ್ಕೊಂಡೇ ಹೋಗ್ತಾ ಇದ್ದಾಳೆ. ಪ್ರತಿಯೊಂದು ಆಟನ ತುಂಬ ಅದ್ಭುತವಾಗಿ ಆಡ್ತಾ ಇದ್ದಾಳೆ ಹುಡುಗಿನ. ಆಮೇಲೆ ಅವಳ ವ್ಯಕ್ತಿತ್ವ ವಿಚಾರ ಒಂದು ಬೆಳಿಗ್ಗೆಯಿಂದ ಹಿಡ್ಕೊಂಡು ರಾತ್ರಿವರೆಗೂ ಅವಳು ಹೆಂಗಿರ್ತಾಳೆ, ಯಾವ ರೀತಿ ಇರ್ತಾಳೆ, ಜನರ ಮಧ್ಯೆ ಹೆಂಗೆ ಬೆರೀತಾಳೆ, ಆಮೇಲೆ ಅವಳು ಹೇಳ್ಬೇಕನ್ಸಿದ್ದನ್ನ ಹೆಂಗೆ ಹೇಳ್ತಾಳೆ. ಇಲ್ಲಿ ಗಿಲ್ಲಿ ವಿಚಾರದಲ್ಲಿ ಬಂದಾಗ ಇಡೀ ನೀವು ಸೀಸನಲ್ಲಿ ನೋಡಿದಾಗ ಯಾವತ್ತಾದ್ರೂ ಗಿಲ್ಲಿ ಕಾವ್ಯನ ಭಯಕ್ಕೆ ಒಂದ್ಸಲ ಆದ್ರೂ ಕಾವ್ಯನ ನಾಮಿನೇಟ್ ಮಾಡ್ದ ಮಾಡ್ಬೇಕಾಗಿತ್ರಿ? ಯಾಕೆ ಮಾಡ್ಬೇಕಾಗಲ್ಲ? ಅವಳ ಸಲುವಾಗಿ ಬೇರೆಯವರು ಒಳ್ಳೆಯವ್ರನ್ನೆಲ್ಲ ಕೂಡ ನಾಮಿನೇಟ್ಗೆ ಇಳಿಸಿದ ಅವನಿಗೆ ಒಂದು ಅಧಿಕಾರ ಇದ್ದಾಗ. ಆದ್ರೆ ಬೇರೆಯವ್ರನ್ನ ಗೆಲ್ಸಕ್ಕೆ ಬಿಡ್ಲಿಲ್ಲ ಅವನು, ಕಾವ್ಯನ ಹಂಗೆ ಹಿಡ್ಕೊಂಡ್ಬಿಟ್ಟ. ಯಾಕಂದ್ರೆ ಗಿಲ್ಲಿ ಗಿಲ್ಲಿ ಬಿಗ್ ಬಾಸ್ ಗೆಲ್ಲೋಕ್ಕಿಂತ ಕಾವ್ಯ ಗೆಲ್ಲಿದ್ರೇನೆ ಬೆಸ್ಟ್ ಅನ್ಸುತ್ತೆ. ಈಗ ಇರ್ಬೇಕಾದ್ರೆ ಕಾವ್ಯ ಸಲುವಾಗಿ ಗಿಲ್ಲಿ ನಿಂತ್ಕೊಂಡಿದ್ದಾನೆ ಅಂತವನ್ನ ನೀವು ಒಮ್ಮೆ ಸಡನ್ಲಿ ಗೆಲ್ಸ್ಬಿಟ್ರೆ ಒಂದು ವ್ಯಕ್ತಿತ್ವದ ಆಟ ಗೆಲ್ಬೇಕನ್ನೋದು ನನ್ನ ಆಶೆ ಕೂಡ. ಜೊತೆಗೆ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದು ಕಾಮಿಡಿ, ಅದು ಎಂಥ ಕಾಮಿಡಿ, ಒಂದು ನಕ್ರಿ, ನೀವು ನಕ್ರಿ, ಎಲ್ಲಾರು ನಕ್ರು, ಓಕೆ ಒಪ್ಕೊಳ್ಳೋಣ, ನಾವು ನಕ್ಕಿದ್ವಿ. ಅದು ಯಾರ್ಯಾರನ್ನೂ ಕಾಲು ಎಳೆಯೋದು, ಏನೋ ಬಿಗ್ ಬಾಸ್ನ ಒಂದು ರೇಂಜಿಗೆ ತೊಗೊಂಡೋದ, ಅದ್ರ ಬಗ್ಗೆ ದೂಸರಾ ಮಾತಿಲ್ಲ, ಅದು ಚೆನ್ನಾಗಿ ಮಾಡ್ದ, ಅದನ್ನು ಒಪ್ಕೊಳ್ಳೋಣ. ಆದರೆ ನೀವು ಇಲ್ಲಿ ಇಬ್ಬರಲ್ಲಿ ಯಾರಂತ ಕಂಪೇರ್ ಮಾಡಿದಾಗ ಇಲ್ಲಿಗೆ ಮೂರೇ ಜನ ಉಳಿದಿರೋದಿಲ್ಲಿ, ಒಂದು ಗಿಲ್ಲಿ, ರಕ್ಷಿತಾ, ashwinigowda ಈ ಮೂವರನ್ನ ಕಂಪೇರ್ ಮಾಡಿದಾಗ ನೀವು ಅಬ್ಸರ್ವ್ ಮಾಡಿ ನೋಡಿ, ಈ ಮೂವರಲ್ಲಿ ಯಾರು ಗೆಲ್ಲಬೇಕು ಬಿಗ್ ಬಾಸ್ ಅನ್ನೋದು ಇಲ್ಲಿ ಬರುತ್ತೆ. ನೀವು ಇಡೀ ಬಿಗ್ ಬಾಸಲ್ಲಿ ಗಿಲ್ಲಿ ಒಂದು ಗೇಮನ್ನು ಚೆನ್ನಾಗಿ ಆಡಿದಾನ? ಇಲ್ಲ. ಒಂದು ಕೆಲಸನ ಬಿಗ್ ಬಾಸ್ ಕೊಟ್ಟಿರೋದು ಒಂದಾದ್ರೂ ಚೆನ್ನಾಗಿ ಮಾಡಿದಾನ? ಇಲ್ಲ. ಯಾವತ್ತೂ ಸೋಂಬೇರಿ. ಬೇಕಾದ್ರೆ ನೀವು ನೋಡಿ, ನೀವು ನಾನು ಹೇಳ್ತಾ ಇದ್ದೇನಂತಲ್ಲ, ನೀವು ಇಡೀ ಇಲ್ಲಿ ತನಕ ಬಿಗ್ ಬಾಸ್ ಏನು ಸ್ಟಾರ್ಟ್ ಆಗಿದೆ, ಅವಾಗ ಮಾರ್ನಿಂಗ್ ಒಂದು ಸಾಂಗ್ ಬರುತ್ತೆ. ಆ ಸಾಂಗಲ್ಲಿ ಯಾರೆಲ್ಲ ಡಾನ್ಸ್ ಮಾಡ್ತಾರೆ? ಹೌದು, ಗಿಲ್ಲಿ ಮಾಡ್ತಾನೆ. ನೀವು ಸಾಂಗ್ ಹತ್ತಿದಾಗೆಲ್ಲ ಗಿಲ್ಲಿ ಕಿಚನಲ್ಲಿ ಇರ್ತಾನೆ. ಬೇಕಾದ್ರೆ ನೋಡಿ, ಅವ್ನು ಕಿಚನಿಂದ ಗ್ರೌಂಡ್ಗೂ ಕಿಚನಿಂದ ಅವ್ನು ಗಾರ್ಡನ್ ಏರಿಯಾಗೆ ಬರೋದೇ ಇಲ್ಲ ಅವನು. ಯಾಕಂದ್ರೆ ಅವ್ನು ಹೋಗಕ್ಕಷ್ಟು ಆಲಸ್ಯ. ಆಮೇಲೆ ಪ್ರತಿ ಒಂದು ಗಿಲ್ಲಿದ ಏನು ಸ್ಟ್ರಾಟಜಿ ಅಂತಂದರೆ, ಪ್ರತಿ ಸೀಸನ್ ನೀವು ಇದ್ರ ಬಿಗ್ ಬಾಸ್ ಅಷ್ಟೇ ಅಲ್ಲ, ಅವ್ನು ಪ್ರೀವಿಯಸ್ ಬೇರೆ ಬೇರೆ ಚಾನಲಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡಿದ್ದಾನೆ ಅಲ್ಲೆಲ್ಲ ಅವನಿಗೆ ಒಂದು ಹುಡುಗಿ ಬೇಕೇ ಬೇಕು. ಹೌದು, ನೀವು ಬೇಕಾದ್ರೆ ನೋಡಿ, ನೀವು ಯಾವುದೇ ಅಲ್ಲಿ ಮುಂಚೆ ಬೇರೆ ಚಾನಲಲ್ಲಿ ಅಲ್ಲಿ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಿದ್ದ, ಅಲ್ಲಿ ಗಗನ ಜೊತೆ ಹತ್ತಿದ, ಎಲ್ಲ ಗಗನ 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 ಅಂದರೆ ಎಲ್ಲಿ ತನಕ ಅಂದರೆ ಅವಳು ಪ್ರಪೋಸ್ ಮಾಡೋದೇನು, ಮ್ಯಾರೇಜ್ ತನಕ ತೊಗೊಂಬಂದಿದ್ರು, ಎಲ್ಲ ಆಗಿತ್ತು. ಆ ಚಾನಲ್ ಕೂಡ ಗಿಲ್ಲಿನ ಹೈಲೈಟ್ ಮಾಡಿ ಒಂದು ಜೋಡಿ ಪೇರನ್ನು ತುಂಬ ಹೈಲೈಟ್ ಮಾಡಿಬಿಟ್ಟಿತ್ತು. ಆದರೆ ಕೊನೆ ಕೊನೆಗೆ ಈ ಗಿಲ್ಲಿಯ ಅಸಲಿಯತ್ತು ಗೊತ್ತಾಗಿ ಆಕೆ ಗಗನ ಕೂಡ ಬಿಟ್ಟು ಡ್ರೋನ್ ಪ್ರತಾಪ್ ಜೊತೆ ತುಂಬ ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡಿಕೊಂಡ್ಳು. ಹಾಗೆ ಮತ್ತೊಂದು ಸೀಸನಲ್ಲಿ ನೋಡಿದ್ರೆ ಇನ್ನು ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ದ, ಅವಳು ಸಿಲ್ಲ. ಈಗ ಬಿಗ್ ಬಾಸ್ ಬಂದ ತಕ್ಷಣ ಒಂದು ಪೇರ್ ಇರಲಿ ತನ್ನ ಜೊತೆ ಅಂತ ಹೇಳಿ ಈಗ ಇಲ್ಲಿ ಗಿಲ್ಲಿ ಮಾತ್ರ ಕಾವು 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 ಅಂದ್ಕೊಂಡು ಇಡೀ ಸೀಸನ್ ಕಾವನ್ನ ಗೆಲ್ಲಿಸ್ತಾ ಬಂದ್ಬಿಟ್ಟ. ನೋಡಿ, ಎಷ್ಟೋ ಕೊಂಡು ಟಾಸ್ಕ್ ಕೊಟ್ಟಿದ್ರು, ಅದರಲ್ಲಿ ಗಿಲ್ಲಿಗೆ ಬೇರೆ ಯಾರು ಗೆದ್ರೆಷ್ಟು ಬಿಟ್ರೆಷ್ಟು ಅನ್ನೋ ಒಂದು ಇದಿತ್ತು. ಅಂದರೆ ಸೆಲ್ಫಿಶ್ ಅಂತಾರಲ್ಲ, ಆ ರೀತಿ ಅವನಿಗೆ ಯಾರು ಬೇಕಾಗಿದ್ದಿಲ್ಲ. ಎಂಥ ಎಂಥ ಅರ್ಹತೆ ಇದ್ದವ್ರನ್ನ ಬಿಟ್ಟು ಇವಳನ್ನ ಉಳ್ಸಕ್ಕೆ ಸ್ಟಾರ್ಟ್ ಮಾಡ್ದ, ಕಾವ್ಯನ. ಅವನಿಗೆ ಯಾರು ಗೆಲ್ತಾರೋ ಬಿಡ್ತಾರೋ, ಸ್ವತಃ ಅವ್ನು ಗೆಲ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ಅವನಿಗೆ ಕಾವ್ಯ ಗೆಲ್ಲಬೇಕಾಗಿತ್ತು. ಅರ್ಹತೆ ಇದ್ದವಳ ಇಲ್ಲದೇ ಇರೋಳನ್ನ ಗೆಲ್ಲಿಸ್ತಾ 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 ಬಂದ. ಜೊತೆಗೆ ಎಲ್ಲಿವರೆಗೂ ಅಂದರೆ ಒಂದು ದಿನ ಆದರೂ ನೀನು ಸರಿ ಆಡಿಲ್ಲ ಅಂತ ಹೇಳೋ ಮಾತೇ ಆಡಲಿಲ್ಲ ಅವನು. ನಾಮಿನೇಟ್ ಕೂಡ ಆಕೆನ ಎಂದಿಗೂ ಮಾಡಲಿಲ್ಲ ಇಡೀ ಸೀಸನಲ್ಲಿ. ಯಾಕಂದರೆ ಧೈರ್ಯನೇ ಇದ್ದಿದ್ದಿಲ್ಲ ಅವನಿಗೆ. ಒಂದು ಲವ್ ಸ್ಟೋರಿ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತು. ಈ ಸೀಸನ್ಗೆ ಕಾವ್ಯ ಸಿಕ್ಕಿದ್ದಾಳೆ, ಮತ್ತೆ ಅದು ಇನ್ನೊಂದು ಸೀಸನ್ ಹೋಗ್ತಾನೆ, ಅಲ್ಲಿ ಯಾವಳೋ ಸಿಗ್ತಾಳೆ, ಅವಳ ಜೊತೆ ಇದೇ ರೀತಿ ಮಾಡ್ಕೊಂಡು ಬರ್ತಾನೆ. ಅಂದರೆ ನಿನ್ನೆ ಒಂದು ಅವನು ಬೇಡಿಕೆ ಇಟ್ಟಿದ್ದ ಬಿಗ್ ಬಾಸ್ಗೆ. ಏನು ಬೇಡಿಕೆ ಇಟ್ಟಿದ್ದ? ಮೂಳೆ ಇದ್ದರೆ ತಂದ್ಕೊಡಿ ಅಂತ. ಸೊ ಆಯಿತು, ಬಿಗ್ ಬಾಸು ಮೂಳೆಯನ್ನು ಕೊಟ್ಟರು, ಒಂದು 10ರಿಂದ 15 ಪೀಸ್ಗಳಿದ್ದು. ಆದರೆ ಗಿಲ್ಲಿ ಎಷ್ಟು ಕೆಟ್ಟದಾಗಿ ಕಾಣಿಸಿದ ಅಂದರೆ ನನಗೆ ನಿನ್ನೆ ಆತ ತಿನ್ಬೇಕಾದ್ರೆ ಹೌದಪ್ಪ ಅವನು ಹಚ್ಕೊಂಡಿದ್ದ, ಅವ್ನು ಇಷ್ಟು ದಿನ ನಾನ್ ವೆಜ್ ಸಿಕ್ಕಿಲ್ಲ, ಓಕೆ ಒಪ್ಕೊಳ್ಳೋಣ, ಅದೆಲ್ಲ ಸೆಕೆಂಡ್ರಿ. ಆದರೆ ಅವ್ನು ನಡ್ಕೊಂಡ ರೀತಿ ಹೆಂಗಿತ್ತು ಗೊತ್ತಾ? ನೀವು ಅಬ್ಸರ್ವ್ ಮಾಡಿ ನೋಡಿ. ನೀವು ಇಲ್ಲಿವರೆಗೂ ಬಿಗ್ ಬಾಸಲ್ಲಿ ಗಿಲ್ಲಿಗಾಗಿ ರಕ್ಷಿತಾ ಎಷ್ಟೆಲ್ಲ ಮಾಡಿದಾಳಂದರೆ ತಾನು ತಿಂತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಒಂದು ಪೀಸನ್ನು ಅವನಿಗಾಗಿ ಎತ್ಕಿಟ್ಟಿರ್ತಾಳೆ. ಅಡುಗೆ ಮಾಡಬೇಕಾದ್ರೆ ಗಿಲ್ಲಿ ಕೇಳ್ದಂದರೆ ಆಮ್ಲೆಟ್ ಮಾಡೋದಾಗಲಿ ಬುರ್ಜಿ ಮಾಡೋದಾಗಲಿ ಎಲ್ಲವನ್ನೂ ಮಾಡ್ತಾ ಇರ್ತಾ ಹುಡುಗಿ. ಅಂದರೆ ಒಂದು ನಿಸ್ವಾರ್ಥ ಸೇವೆ. ಇವತ್ತು ಬೆಳಿಗ್ಗೆ ಇವ್ರ ಜೊತೆ ಜಗಳ ಆಯ್ತಾ, ಹೋಗಿ ಅವ್ರ ಜೊತೆನೇ ಕೂತ್ಕೊಂಡಿರ್ತಾಳೆ, ಏನೋ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಆದರೆ ಇಡೀ ಸೀಸನಲ್ಲಿ ನೀವು ಅಬ್ಸರ್ವ್ ಮಾಡಿದಾಗ ಅಲ್ಲಿ ನಿನ್ನೆ ಏನು ಮೂಳೆ ಕೊಟ್ಟಿದ್ರು, ಅಲ್ಲಿ ಇಬ್ಬರು ನಾನ್ ವೆಜ್ ತಿನ್ನಲಾರ್ದೇ ಇರೋರು ಇದ್ರು, ಕಾವ್ಯ ಮತ್ತು ಇನ್ನೊಂದು ಧ್ರುವಂತು, ಇಬ್ಬರು ಜನ ತಿನ್ನಲ್ಲ. ಉಳಿದವ್ರು ಯಾರು ತಿಂತಿದ್ರಪ್ಪ? ಧನುಷ್ ತಿಂತಿದ್ದ, ರಾಘು ತಿಂತಿದ್ರು, ಆಮೇಲೆ ashwinigowda ಅವ್ರು ತಿಂತಿದ್ರು, ರಕ್ಷಿತಾ ತಿಂತಿದ್ಲು. ಆದರೆ ಧನುಷನು ದೂರಿದ್ರು ಓಕೆ, ಬಟ್ ಅಲ್ಲೇ ಪಾಪ ರಘು ಅವ್ರು ಕೇಳಿದ್ರು, ಇಲ್ಲಿ ಒಂದು ಕೊಡೋ ಒಂದು ಎತ್ತಿಡೋ, ಅಷ್ಟು ತಿಂತೀಯಾ ಎತ್ತಿಡೋ ಅಂತ ಎಷ್ಟು ಪ್ರೀತಿಯಿಂದ ಕೇಳಿದ್ರು. ಆದರೆ ಒಂದು ಪೀಸನ್ನು ಅವ್ರಿಗೆ ಕೊಡಲಿಲ್ಲ. ಯಾಕಂದರೆ ಇಲ್ಲಿ ಏನೋ ಬಿಗ್ ಬಾಸ್ ಯಾರಿಗೂ ಕೊಡಬೇಡ ಅಂತ ಏನು ಹೇಳಿದ್ದಿಲ್ಲ. ಯಾಕಂದರೆ ಅದು ಬೇರೆ ಟಾಸ್ಕಲ್ಲಿ ಇದ್ದರೆ ಅವರು ಗೆದ್ದು ಪಡ್ಕೊಂಡಿದ್ರೆ ಅವಾಗ ಏನು ಮಾಡ್ತಾರೆ, ಇದು ಯಾರು ತಿನ್ನುವಂತಿಲ್ಲ ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ಏನು ಅಂತ ಹೇಳಿದಿಲ್ಲ, ಯಾಕಂದರೆ ಇವನು ವಿಷಯನ ಪೂರೈಸಿದ್ರು ಅವರು ಅಲ್ವಾ, ಅದಕ್ಕೆ ಇನ್ನು ಕೊಟ್ಟು ತಿನ್ಬೋದಾಗಿತ್ತು. ಏನು ಒಂದು ಪೀಸ್ ಕೊಟ್ಟಿದ್ರೆ ಏನು ಹೋಗ್ಬಿಡ್ತಿತ್ತ? ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅದೇ ಜಾಗದಲ್ಲಿ ರಕ್ಷಿತಾಗೆ ಈ ರೀತಿ ಒಂದು ಮೀನು ಬೆಳೆಯಕ್ಕೆ ಇಟ್ಟಿದ್ಲು ಅನ್ಕೊಳ್ಳಿ, ಮೀನು ಸಿಕ್ಕಿತ್ತು ಅನ್ಕೊಳ್ಳಿ, ಅವಾಗ ಆಕೆ ಗಿಲ್ಲಿ ಕೇಳಿದ್ರೆ ಅವಳು ತನ್ನ ಒಂದು ಮೀನು ತಿಂದ್ಬಿಟ್ಟು ಇಡೀ ಗಿಲ್ಲಿನ ಮುಂದಿಡ್ತಿದ್ಲು. ಅದು ಕಣ್ರಿ ವ್ಯಕ್ತಿತ್ವ ಅಂದರೆ. ಇವನು ಹಂಗಿಲ್ಲ, ಅಲ್ಲೇ ರಘು ಹೇಳಿದ್ರು ಬಿಡಲಿಲ್ಲ, ಒಂದು ಬಿಡದೆ ತಿಂದ. ಅಲ್ಲಿ ಪಾಪ ಅಶ್ವಿನಿ ಅವ್ರು ಹೇಳಿದ್ರು ಅದೂ ಕೂಡ ಕೇಳಿಲ್ಲ, ತಿಂತಾ ಹೋದ ತಿಂತಾ ಹೋದ. ಅಲ್ಲೇ ಮುಂದ್ಗಡೆ ಆ ರಕ್ಷಿತಾ ಕುಂತಿದ್ಲು. ಅವಳ ಪಾಪ ಮನಸ್ಸಲ್ಲಿ ಇತ್ತು, ಅವಳ ಮುಖ ನೋಡ್ರೆ ಆ ಕಣ್ಣನ್ನು ಪಿಡಿ ಪಿಡಿ ಮಾಡ್ಕೊಂಡು ಆ ಮೀನ್ ಥರ ಅವ್ನು ತಿಂತಾ ಇರೋದನ್ನ ಅಬ್ಸರ್ವ್ ಮಾಡ್ತಾ ಇದ್ದ ಹುಡುಗಿ ನೋಡಿದ್ರೆ ಒಂದು ಪೀಸ್ ಕೊಡ್ಬೋದಾಗಿತ್ತು ಇವನು ಅಂತ ನನಗನ್ಸಿತ್ತು ವೈಯಕ್ತಿಕವಾಗಿ. ನನಗೂ ನಿನ್ನೆ ನೋಡಿದಾಗ ಪಾಪ ಅನಿಸ್ಬಿಡ್ತು. ಎಷ್ಟು ಸ್ವಾರ್ಥಿ ನೋಡಿ. ಅಂದರೆ ಇಡೀ ನೀವು ಗಿಲ್ಲಿನ ಕೇವಲ ನೀವು ಕಾಮಿಡಿಯನ್ ಆಗಿ ಮಾತ್ರ ನೋಡ್ತಾ ಇದ್ದೀರಾ. ಓವರ್ ಆಲ್ ಬುಕ್ಕನ್ನು ನೋಡಿ, ನೀವು ಕೇವಲ ಬುಕ್ ಕವರ್ ನೋಡಿ ಜಡ್ಜ್ ಮಾಡೋಕೋಬೇಡಿ, ಬುಕ್ ಒಳಗಡೆ ಏನಿದೆ ಅನ್ನೋದನ್ನ ನೋಡಿ. ಯಾಕಂದರೆ ಒಂದು ಎಕ್ಸಾಮ್ ಬರೆಯೋಕೆ ಹೋಗಿರ್ತೀರಾ, ಅದರಲ್ಲಿ ಯಾರೋ ಒಂದು ಆನ್ಸರ್ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಹಾಗಂತ ಇಡೀ ಅವರೇ ಟಾಪರು ರ್ಯಾಂಕರು ಅಂತ ಏನಾದ್ರು ಕೊಡ್ತೀರಾ? ಇಲ್ಲ. ಇಡೀ ಓವರ್ ಆಲ್ ಒಂದು ಕ್ವಶನ್ ಏನು ಬರ್ದಿದ್ದಾನೆ, ಒಳಗಡೆ ಏನಿತ್ತು ಅದನ್ನು ನೋಡಬೇಕಲ್ಲ. ಇಡೀ ನೀವು ಬಿಗ್ ಬಾಸಲ್ಲಿ ಗಿಲ್ಲಿ ಕೇವಲ ಕಾಮಿಡಿ ನೋಡ್ಕೊಂಡ್ಬರ್ತೀರಿ. ಒಬ್ಬ ಮನೆಯಲ್ಲಿ ಒಬ್ಬ ಹುಡುಗ ಇರ್ತಾನೆ ಅನ್ಕೊಳ್ಳಿ, ಆಯಿತಾ? ಹುಡುಗ ಇದ್ದಾಗ ಸೊ ಅವ್ನು ಕೇವಲ ಮನೆಯಲ್ಲಿ ಕಾಮಿಡಿನೇ ಮಾಡ್ತಾ ಇರ್ತಾನೆ. ಅವ್ರ ಮನೆ ಮಂದಿಗೆ ಆತ ಏನೂ ಕೆಲಸ ಮಾಡಲ್ಲ, ಇದರಲ್ಲೂ ಹೆಲ್ಪ್ ಆಗಲ್ಲ, ದುಡಿಯೋಕೆ ಹೋಗಲ್ಲ, ತಿನ್ನೋದು ಆರಾಮಾಗಿ ಕುತ್ಕೊಳ್ಳೋದು ಮಾಡಿದರೆ ಹೆಂಗೆ ಅನ್ಸುತ್ತೆ ಹೇಳಿ? ಅದೇ ರೀತಿ ಆಗಿರೋದು ಇಲ್ಲೂ ಕೂಡ. ಇಡೀ ನೀವು ಗಿಲ್ಲಿ ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಅಂತಲೇ ಹೇಳ್ಬೋದು. ನಾನು ಹೇಳ್ತೀನಿ, ನೇರವಾಗಿ ಹೇಳ್ತೇನೆ, ಯಾರು ಭಯನೂ ಇಲ್ಲ. ಯಾಕಂದರೆ ನೀವು ನೋಡಿ, ನಿಮಗೆ ಅನ್ಸಿದ್ದನ್ನು ನೀವು ಆಯಿತು ಗಿಲ್ಲಿ ಕಾಮಿಡಿ ನೋಡಿ ಇಷ್ಟಪಡ್ತಾ ಇದ್ರಿ, ಒಪ್ಕೋರಿ, ಕಾಮಿಡಿಗೇನು ನಾನೂ ಇಷ್ಟಪಡ್ತೇನೆ ಅವ್ನ ಕಾಮಿಡಿನ. ಆದರೆ ಇಂಥ ಕೆಲವೊಂದು ವಿಚಾರಗಳು ಬಂದಾಗ ನನಗಂತೂ ತುಂಬ ಬೇಸರ ಆಗ್ಬಿಡೋದು. ಯಾಕಂದರೆ ಇಡೀ ಒಂದು ಬಿಗ್ ಬಾಸನ್ನು ನೀವು ನೋಡ್ತಾ ಹೋದಾಗ ಟೋಟಲಾಗಿ ನೋಡಬೇಕು ಒಂದು ವ್ಯಕ್ತಿತ್ವ, ಅವ್ರು ಯಾವ ರೀತಿ ಇರ್ತಾರೆ, ಹೆಂಗೆ ನಡ್ಕೊತಾರೆ, ಮನೆ ಮಂದಿ ಜೊತೆ ಹೆಂಗಿರ್ತಾರೆ, ಬೇರೆಯವ್ರ ಜೊತೆ ಹೆಂಗೆ ಬಿಹೇವ್ ಇರುತ್ತೆ, ಅದೆಲ್ಲ ನೋಡಿ ಒಂದು ಬಿಗ್ ಬಾಸನ್ನು ವಿನ್ ಮಾಡಬೇಕು. ನೀವು ಕೇವಲ ಒಂದು ಕಾಮಿಡಿ, ಅದು ಒಂದು ಮೂಲೆಯಲ್ಲಿ ಕುತ್ಕೊಂಡು ಆತ ತಮಾಷೆ ಮಾಡ್ತಾ ಇದ್ರೆ, ಏನೂ ಕೆಲಸ ಮಾಡದೆ, ಕೂದಲ ಬಚ್ಕೊಳ್ಳದೆ, ಸ್ನಾನ ಮಾಡದೆ, ಸರಿಯಾದ ಬಟ್ಟೆ ಹಾಕೊಳ್ಳದೆ, ಅವ್ನು ಎಲ್ಲಿವರೆಗೂ ಅಂದರೆ ಡಾನ್ಸ್ ಮಾಡೋಕ್ಕೂ ಕೂಡ ಅವ್ನು ಗಾರ್ಡನ್ ಬರಲ್ಲ. ಇಡೀ ನೀವು ಎಪಿಸೋಡ್ ತೆಗೆದು ನೋಡ್ರೆ ಅಲ್ಲೇ ಡಾನ್ಸ್ ಮಾಡ್ತಾ ಇರ್ತಾನೆ ಅವನು, ಕಿಚನಲ್ಲಿ ಕೂತ್ ಅಲ್ಲೇ ಅಲ್ಲೇ ಅಷ್ಟೇ ಕಪ್ಪಿಟ್ಕೊಂಡು. ನೀವು ಬೇಕಾದ್ರೆ ದಿನಾ ನೋಡಿ ಅವ್ನು ಸಾಂಗ್ ಹತ್ತಿದಾಗ, ನೀವು ಬೇಕಾದ್ರೆ ನಾನು ಹೇಳಿದಂತೆ ಇವತ್ತು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನೀವು ಸಾಂಗ್ ಹತ್ತಿದಾಗ ಅವನು ಗಾರ್ಡನ್ ಏರಿಯಾದಲ್ಲಿ ಬಂದು ಡಾನ್ಸ್ ಮಾಡಿದ ಇತಿಹಾಸನೇ ಇಲ್ಲ, ಅಲ್ಲೇ ಮಾಡೋದು ಡಾನ್ಸನ್ನು. ಯಾಕಂದರೆ ಅವ್ನಲ್ಲಿ ಬರೋಕೆ ಅಷ್ಟೇ ಆಲ್ಸಿ ಮೈಗಳ, ಬೇರೆಯವರೆಲ್ಲ ಬಟ್ಟೆ ಇದನ್ನು ಒಗೆದುಕೊಳ್ಳಿ ಅಂತಾರೆ, ಅದೆಷ್ಟೋ ಸಲ ರಕ್ಷಿತಾ ಒಗೆದುಕೊಟ್ಟಿದ್ದಾಳೆ, ಅಡುಗೆ ಮಾಡಿಕೊಟ್ಟಿದ್ದಾಳೆ, ಇವೆಲ್ಲ ಯಾವುದೂ ಆತನಿಗೆ ಲೆಕ್ಕಕ್ಕೆ ಇಲ್ಲ. ಇಂಥವ್ರನ್ನ ನೀವು ಸರಿ ವಿನ್ ಮಾಡೋಣ ಅಂತ ಹೊರಟಿದ್ದೀರಿ, ಒಪ್ಕೊಂತೀನಿ. ಆಮೇಲೆ ಎಷ್ಟೋ ಜನ ನೀವು ಕಮೆಂಟ್ ಮಾಡ್ತೀರಿ, ಇವರು ರಕ್ಷಿತಾ PR, Ashwini PR, ಏನು ಯಾವೊಂದು PR ಅಲ್ಲಪ್ಪ, ನಾವು ಎದಕ್ಕೆ ಬೇಕು ನಮಗೆ, ನಮ್ಗೆ ಏನು ಅನ್ಸುತ್ತೆ ಅದನ್ನು ನೇರವಾಗಿ ಹೇಳ್ತಾ ಇದ್ದೀನಿ, ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ. ಯಾರೋ ದುಡ್ಡು ಕೊಟ್ಟಿರ್ಬೋದು ಅಂತ ನನ್ನ ಮಗ ಒಂದು ಪೈಸಾ ಕೊಟ್ಟಿರಲ್ಲ, ಏನೂ ಇಲ್ಲ. ನಮ್ಗೆ ಏನು ಅನ್ಸುತ್ತೆ ನಾನು ನನ್ನ ಅಭಿಪ್ರಾಯನ ಹೇಳ್ತಾ ಇದ್ದೀನಿ. ಇದು ನನ್ನ ಜನರಿಗೆ ನನ್ನ ಥರನೇ ಅನಿಸ್ತಾ ಇರ್ಬೋದು, ಕೆಲವರು ತಪ್ಪು ಅನಿಸ್ತಿರ್ಬೋದು, ಅದು ನಿಮ್ಮ ಬಿಟ್ಟ ವಿಚಾರ, ನೀವು ಹೆಂಗೆ ತೊಗೊಂತೀರಿ ಹಾಗೆ. ಆದರೆ ಒಂದಂತೂ ನಿಜ, ಬಿಗ್ ಬಾಸಲ್ಲಿ ಯಾರು ಗೆದ್ರು ನಮಗೇನು ಬರಲ್ಲ, ರಕ್ಷಿತಾ ಗೆದ್ರು ಏನು ಬರಲ್ಲ, ಗಿಲ್ಲಿ ಗೆದ್ರು ಏನು ಬರಲ್ಲ, ಅಶ್ವಿನಿ ಗೆದ್ರು ಏನು ಬರಲ್ಲ. ಯಾರೋ ಗೆದ್ರೆ ಯಾರೋ ಕಪ್ ತೊಗೊಂಡು ಹೋಗ್ತಾರೆ, ಅವರವರು ಚೆನ್ನಾಗೇ ಇರ್ತಾರೆ, ಅವ್ರಿಗೆ ದುಡ್ಡು ಬರುತ್ತೆ. ಆಮೇಲೆ ಇಷ್ಟು ದಿನ ಅವ್ರೇನು ಮನೆಯಲ್ಲಿ ಇರ್ತಾರೆ, ಆ ದಿನಕ್ಕಂತ ಅವರಿಗೆ ಪೇಮೆಂಟು ಸಿಗುತ್ತೆ, ಅವ್ರು ಚೆನ್ನಾಗಿರ್ತಾರೆ, ಮತ್ತು ಬೇರೆ ಬೇರೆ ಗಿಫ್ಟ್ ಹ್ಯಾಂಪರ್ ಎಲ್ಲ ಬರುತ್ತೆ. ನಾವು ಫ್ಯಾನ್ಸ್ಗಳ ಮಧ್ಯೆ ಇಲ್ಲಿ ಗಿಲ್ಲಿ ಫ್ಯಾನ್ಸು, ರಕ್ಷಿತಾ ಫ್ಯಾನ್ಸು ಕಚ್ಚಾಡ್ಕೊಂಡು ಇದು ಮಾಡೋಕ್ಕಿಂತ ಒಂದನ್ನು ತಿಳ್ಕೊಳ್ಳಿ. ಅಂದರೆ ಒಂದು ಗೇಮನ್ನು ನೋಡ್ತಾ ಇದ್ರಿ, ಯಾಕಂದರೆ ಒಂದು ಗೇಮು ಒಂದು ಸೀರಿಯಲ್ ಅಂದ ತಕ್ಷಣ ಅದು ಮನೆಯ ಒಂದು ಭಾಗ ಆಗ್ಬಿಡುತ್ತೆ, ಅದು ನಮ್ಮ ಜೊತೆ ನಡೀತಾ ಇದೆ ಏನೋ, ನಮ್ಮನೆ ಸದಸ್ಯ ಯಾರೋ ಆಡ್ತಾ ಇದ್ದಾನೇನೋ ಅನ್ನೋ ರೇಂಜಿಗೆ ಹೋಗ್ಬಿಡ್ತೀವಿ. ಸೊ ಇದನ್ನು ನೋಡಿ ನೀವು ಒಬ್ಬರನ್ನ ಗೆಲ್ಲಿಸಿ, ಯಾಕಂದರೆ ಉಳಿದಿರೋದೇ 4 ದಿನಗಳಷ್ಟೇ. ಇಲ್ಲಿವರೆಗೂ ಏನು ಬಿಗ್ ಬಾಸ್ ನೋಡಿದ್ರಿ ಅದು ಬೇರೆ, ಬಟ್ ಈಗ ಈ 4 ದಿನದಲ್ಲಿ ಯಾರನ್ನ ಉಳಿಸ್ತೀರಿ ಗೆಲ್ಲಿಸ್ತೀರಿ ಅನ್ನೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ಒಳ್ಳೆಯವ್ರನ್ನ ಗೆಲ್ಲಿಸಿ. ಆಮೇಲೆ ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, subscribe ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಏನಾದರೂ ನಿಮ್ಗೆ ಹರ್ಟ್ ಆಗುವಂಥ ವಿಚಾರಗಳನ್ನ ಮಾತಾಡೋದು ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಇದ್ದದನ್ನು ಇದ್ದಂಗೆ ಹೇಳೋಕ್ಕೆ ಯಾರು ಭಯ ರೀ ಅಲ್ವಾ? ನಾವು ಹೇಳ್ತಾ ಇರ್ತೀವಿ. ಬಟ್ ಗಿಲ್ಲಿಗೆ ಒಂದು ಕಿವಿ ಮಾತು ನಾನು ಏನು ಹೇಳ್ತೇನೆ ಅಂದರೆ, ದಯವಿಟ್ಟು ನೋಡು, ಅವ್ರು ಎಷ್ಟು ನಿನಗಾಗಿ ಹೆಲ್ಪ್ ಮಾಡಿದ್ದಾರೆ, ನಿನಗಾಗಿ ಏನೆಲ್ಲ ಮಾಡಿದ್ದಾರೆ, ಬಟ್ ನೀನು ಎಲ್ಲರ ಹೆಲ್ಪನ್ನು ಮರೆತು, ನಿನ್ನ ಇಷ್ಟಪಡೋರನ್ನ ಮರೆತು, ಕೇವಲ ಒಂದು ಕಾವು ಕಾವು ಅಂತ ಹಿಂದೆ ಅವಳು ಹಿಂದೆ ಹತ್ಕೊಂಡು ಕೊನೆಗೆಲ್ಲೋ ನಿನ್ನ ಗೇಮನ್ನು ನೀನೇ ಕಳ್ಕೊಂಡ್ಬಿಡ್ತೀಯ ಏನೋ ಅನ್ನೋ ಥರ ಆಗ್ಬಿಡುತ್ತೆ. ಆಮೇಲೆ ಪ್ರೋಮೋ ವಿಚಾರದಲ್ಲಿ ಬಂದರೂ ಕೂಡ ನೋಡಿ, ನೀವು ಇಡೀ ಪ್ರೋಮೋನ ನೋಡ್ತಾ ಇದ್ದರೆ ಇಡೀ ಅದರಲ್ಲಿ ಬಿಗ್ ಬಾಸ್ ಟೋಟಲಾಗಿ ಬಿಗ್ ಬಾಸ್ ಪ್ರೋಮೋದಲ್ಲಿ ಗಿಲ್ಲಿಗೆ ಮಾತ್ರ ಪೂರ್ತಿ ಸ್ಟೇಜ್ ಕೊಟ್ಬಿಟ್ಟಿದ್ದಾರೆ. ಆದರೆ ರಕ್ಷಿತಾ ಕೇವಲ ಒಂದು ಶಾರ್ಟಲ್ಲಿ ಮುಗಿಸ್ಬಿಟ್ಟಿದ್ರು ನಿನ್ನೆ. ಈ ತಾರತಮ್ಯ ಯಾಕೆ? ಬೈಗಳ ಅಂದು ಬಂದ ತಕ್ಷಣ ರಕ್ಷಿತಾನೇ ಬೈಯೋದು ಯಾಕೆ? ಇವೆಲ್ಲ ವಿಚಾರಗಳು ಇಲ್ಲಿ ಬರ್ತವೆ. ದಯವಿಟ್ಟು ನಮ್ಮ ಚಾನಲನ್ನು ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kadam 1st News. ನಮಸ್ಕಾರ.